ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗಣೇಶ ಶಾರದಾಭ್ಯೋ ನಮಃ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಶ್ರೀ ದುರ್ಗಾ ಕವಚ ಶ್ಲೋಕ ಇಪ್ಪತ್ತೆಂಟರಿಂದ ಮೂವತ್ತೊಂದರವರೆಗೂ ಅದರ ಅರ್ಥಗಳು. ಹೃದಯೇ ಲಲಿತಾ ದೇವಿ ಉದರೇ ಶೂಲಧಾರಿಣಿ ನಾಭೌ ಚ ಕಾಮಿನಿ ರಕ್ಷೇತ್ ಗುಹ್ಯಂ ಗುಹ್ಯೇಶ್ವರಿ ತಥಾ. ಅರ್ಥ: ಹೃದಯದಲ್ಲಿ ಸದಾ ನಿನ್ನ ನಾಮ ಜಪಿಸುವಂತೆ ಲಲಿತಾದೇವಿ ರೂಪದಲ್ಲಿ ರಕ್ಷಿಸು. ನನಗೆ ಹಸಿವು ಬಾಯಾರಿಕೆಗಳಿಂದ ತುಂಬಿ ಅಜ್ಞಾನ ಹೊಂದುವುದಕ್ಕೆ ಮೊದಲೇ ಉದರದಲ್ಲಿ ಶೂಲಧಾರಿಣಿಯಾಗಿ ರಕ್ಷಿಸು. ನನ್ನ ನಾಭಿ ಪ್ರದೇಶದಲ್ಲಿ ಸದಾ ನಿನ್ನ ಶಬ್ದವನ್ನೇ ಮಾಡುತ್ತಾ ಇರುವಂತೆ ಕಾಮಿನಿ ರೂಪದಲ್ಲಿ ರಕ್ಷಿಸು. ನನ್ನ ಅಪಾನವಾಯುವಿನಲ್ಲಿ ಶರೀರದ ದುಷ್ಟ ಚಿಂತನೆಗಳು ದೂರವಾಗಿ ನಿನ್ನ ಸೇವೆಗಾಗಿ ನಾನು ಆಸೀನವಾಗುವಂತೆ ಗುಹೇಶ್ವರಿ ರೂಪದಲ್ಲಿ ನನ್ನನ್ನು ರಕ್ಷಿಸು. ಪೂತನಾ ಕಾಮಿಕಾ ಮೇಢ್ರಂ ಗುದೇ ಮಹಿಷವಾಹಿನಿ ಕಟ್ಯಾಂ ಭಗವತಿ ರಕ್ಷೆ ಜಾನುನಿ ವಿಂಧ್ಯವಾಸಿನಿ. ಅರ್ಥ: ಸೊಂಟದಲ್ಲಿ ಶಕ್ತಿ ಕೊಟ್ಟು ನಿನ್ನ ಧ್ಯಾನ ಮಾಡುವಂತಹ ಚೈತನ್ಯವನ್ನು ಕೊಡಲು ಭಗವತಿ ರೂಪದಿಂದ ರಕ್ಷಿಸು. ನನ್ನ ಪೃಷ್ಠಗಳನ್ನು ಸದಾ ನಿನ್ನ ಸೇವೆಯನ್ನು ಬಯಸುತ್ತಾ ಗಂಟೆಗಟ್ಟಲೆ ಕುಳಿತುಕೊಳ್ಳುವಂತಹ ಶಕ್ತಿಯನ್ನು ಹೊಂದಲು ನೀನು ಬಂದು ಮಾಲಿನಿ ರೂಪದಲ್ಲಿ ರಕ್ಷಿಸು. ನನ್ನ ಜನನಾಂಗದಲ್ಲಿ ಭೂತನಾಥ ರೂಪದಲ್ಲಿ ಇದ್ದು ಊರ್ಧ್ವರೇತಸ್ಸನ್ನು ಮಾಡಿ ತಪಸ್ಸಿನ ಕಡೆಗೆ ಹೋಗುವಂತೆ ರಕ್ಷಿಸು. ನನ್ನ ತೊಡೆಗಳಲ್ಲಿರುವ ಕಾಮವು ಸದಾ ನಿನ್ನ ಧ್ಯಾನದಲ್ಲಿ ತಲ್ಲೀನವಾಗುವಂತೆ ರಕ್ಷಿಸು. ಜಂಘೇ ಮಹಾಬಲ ರಕ್ಷೇತ್ ಸರ್ವಕಾಮಪ್ರದಾಯಿನಿ ಗುಲ್ಫಯೋನಾರ್ಹಸಿಂಹಿ ಚ ಪಾದಪೃಷ್ಠೇ ತು ತೈಜಸಿ. ಅರ್ಥ: ಮೊಣಕಾಲುಗಳು ಸದಾ ನಿನ್ನ ಸೇವೆಗೆ ಇರುವಂತೆ ಮಹಾಬಲ ಎಂಬ ಹೆಸರಿನಿಂದ ರಕ್ಷಿಸು. ತೊಡೆ ಸಂಧಿಗಳನ್ನು ವಿಂಧ್ಯವಾಸಿನಿಯಾಗಿ ರಕ್ಷಿಸು. ಕಾಲಿನ ಗಂಟನ್ನು ನಾರಸಿಂಹಿಯಾಗಿ ಬಂದು ರಕ್ಷಿಸು. ಪಾದಗಳ ಹಿಮ್ಮಡಿಯನ್ನು ಓಜಸಿ ರೂಪದಲ್ಲಿ ಬಂದು ರಕ್ಷಿಸು. ಪಾದಾಂಗುಳೀಷು ಶ್ರೀರಕ್ಷೇತ್ ಪಾದಾದಸ್ಥಲವಾಸಿನಿ ನಖಾನ್ ದಂಶ್ರಾಕರಾಳಿ ಚ ಕೇಶಾಂಶ್ಚೈವೋರ್ಧ್ವಕೇಶಿನಿ. ಪಾದಗಳ ಅಂಗುಗಳನ್ನು ಶ್ರೀಧರಿ ರೂಪದಲ್ಲಿ ರಕ್ಷಿಸು. ಪಾದಗಳನ್ನು ಪಾತಾಳವಾಸಿನಿಯಾಗಿ ರಕ್ಷಿಸು. ಪಾದ ಅಂಗುಳಿಗಳ ನಖವನ್ನು ಕರಾಳಿ ರೂಪದಲ್ಲಿ ರಕ್ಷಿಸು. ನನ್ನ ತಲೆ ಕೂದಲುಗಳನ್ನು ಊರ್ಧ್ವಕೇಶಿನಿ ರೂಪದಲ್ಲಿ ರಕ್ಷಿಸು. ಮುಂದಿನ ಭಾಗದಲ್ಲಿ ಇನ್ನಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಓಂ ದುಂ ದುರ್ಗಾಯೈ ನಮಃ.